ನಮಸ್ಕಾರ ರೀ.
ಯಾವ ಊರ್ರಿ?
ಕೂಡ್ಲಿಗಿ ರೀ.
ಕೂಡಲ್ಗಿ.
ಕೂಡ್ಲಿಗಿ.
ಏನು ಸಮಸ್ಯೆ ಐತ್ರಿ ನಿಮ್ಮದು?
ಕಣ್ಣು ಬೆಳ್ಳಗಾಗಿತ್ತು ರೀ.
ಕಣ್ಣು ಬೆಳಗಾಗಿತ್ತು.
ಹ್ಞೂ, ಈ ಎಡಗಣ್ಣು ರೀ.
ಯಾಕಂಡ್ರಿ?
ಹ್ಞೂ ರೀ, ಪೂರಾ ಬೆಳ್ಳಗಾಗಿತ್ತು ರೀ, ಹೊಟ್ಟೆ ಕಾಣ್ತಿದ್ದಿಲ್ಲ ರೀ.
ಎಡಗಣ್ಣು ಪೂರ್ತಿ ಬೆಳಗಾಗಿತ್ತು. ಹ್ಞೂ. ಎಷ್ಟು ವಾರ ಬಂದಿರಿ ಇಲ್ಲಿಗೆ?
ಈಗ ಈಗ ಆರು ವಾರ ಆಯ್ತು ನೋಡಿರಿ. ಹ್ಞೂ, ಇದು ಮೂರನೇ ವಾರನಿಗೆ ಒಂದು ಜರ ಸ್ವಲ್ಪ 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 ಕಾಣ್ತಿತ್ತು ರೀ, ಕಾಣ್ಲಕತ್ರಿ.
ಹಾಂ, ಎಷ್ಟನೇ ವಾರಿ ಕ್ಲಿಯರ್ ಆಗ್ಯದ ನಿಮ್ಗೆ? ಹಾಂ,
ಈಗ ಮತ್ತೆ ಒಂದು ಜರ ನಿಚ್ಚಳಾಗ್ಯದ ನೋಡ್ರಿ.
ಈಗ
ಈಗ ತಿರ್ಗಾಡ್ಲಕ್ಕ ತಿರ್ಗಾಡಿದ್ರೆ ಏನು ಹೊಲ್ದಾಗ ಮೇವಪ್ಪ ಅಂತ ತರ್ಲಕ್ಕ ಹೋದ್ನಂದ್ರೆ ಚಂಚಲ್ ಮನ್ಸಲ್ ಆತಿತ್ತು.
ಹಾಂ,
ಈಗ ಭಾಳ ಅನ್ಸಲ್ರಿ ಹಂಗೆ.
ಈಗ ಎಲ್ಲಾನು
ಹಾಂ ಹಾಂ, ನೀವು ಕುರಿಗೆ ಹೋಗ್ಲಕತ್ತೀನಿ ರೀ. ಈಗ ಮೊದಲು ತಿಂಗಳು ದೀಡ್ ತಿಂಗಳು ಮನ್ಯಾಗ ಏನು ರೀ. ಹಾಂ ರೀ, ಹಾಂ, ಕಣ್ಣಿನ ಸಲುವಾಗಿ.
ಕಣ್ಣಿನ ಪ್ರಾಬ್ಲಮ್ ಅದತ್ತೇಳಿ ಒಟ್ಟೆ ಹೊರಗೆ ಹೋಗಿಲ್ಲ ನೀವು.
ಹಾಂ, ಹೊರಗೆ ಹೋಗಿಲ್ಲ ರೀ.
ಈಗ ಕಣ್ಣೆಲ್ಲ ಕ್ಲಿಯರ್ ಕಾಣತ್ತದ ಮ್ಯಾಲ ಈಗ ಎಲ್ಲ ಕಡೆ ತಿರ್ಗಾಡ್ತೀರಿ, ಎಲ್ಲ ಮಾಡ್ತೀರಿ.
ಕಿಲಾರ್ ಹಾಂ, ತಿರ್ಗಾಡ್ಲಕತ್ತೀವಿ ನೋಡಿ, ತಿರ್ಗಾಡ್ಲಕತ್ತೀವಿ ತಿರ್ಗಾಡ್ಲಕ
ಅದು ನಿಮ್ಗೆ ಎಷ್ಟು ಅಮೌಂಟ್ ತೊಂದದ್ರಿ ಇಲ್ಲಿ?
ಇಲ್ಲ ಅಮೌಂಟ್ ಎಲ್ಲಕ್ಕೇನು ರೀ? ನೂರು ರೂಪಾಯಿ.
ನೂರು ರೂಪಾಯಿ. ಅದು ಬಿಟ್ಟು ಎಕ್ಸ್ಟ್ರಾ ಏನು ತೊಗೊಂಡು ಅಟ್ರ ಮೇಲೆ ನಿಮ್ಗೆ ಕ್ಲಿಯರ್ ಆಗ್ಯದ ಒಟ್ಟ.
ಹಾಂ ಹಾಂ, ಏನು ಎಷ್ಟು ಎಷ್ಟು ಕಿಲಾರಿ ಆಗ್ಯದ.
ಮ ದವಾಖಾನಿ ಇದಕ್ಕೆ ಹೆಂಗೆ ಅನಿಸ್ತದೆ ರೀ ನಿಮಗೆ?
ದವಾಖಾನಿಗೆ ಎಲ್ಲ ಹಾಕಿ ಅಂತ ಹೇಳ್ತೀನಲ್ರಿ. ಏ.